ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು ಗುರು. ಯಾಕಂತಾರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಮತ್ತು ರಜತ್ ಪಾಟೀದಾರ್ ಅವರು, will Jacks ಅವರು ಬೆಂಕಿ ಆಟ ಆಡಿದ್ರೆ ಅಂತ ಹೇಳಬೇಕು. ನೆಕ್ಸ್ಟ್ ಮ್ಯಾಚ್ ಇರೋದು ಅಂದರೆ ನಾಳೆ ಅಂತ ಹೇಳಬೇಕು. ಡೆಲ್ಲಿ ವಿರುದ್ಧ ಆಡೋದು ನಾವು ಸಿದ್ಧ ಅಂತ, ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಡೆಲ್ಲಿ ತಂಡವನ್ನು ಸೋಸಲು ಆರ್ ಸಿ ಬಿ ತಂಡ ಪಣ ತೊಟ್ಟಿದೆ ಅಂತ ಹೇಳಬೇಕು. ಅದಾದಮೇಲೆ ಚೆನ್ನೈನ ಎದುರಿಸ್ತಾರೆ ಲಾಸ್ಟ್ ಪಂದ್ಯ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಪ್ಲೇ ಆಫಲ್ಲಿ ಜೀವಂತವಾಗಿ ಉಳಿಬೇಕು, ಇನ್ನೂ ಅಂತಾರೆ ಗೆಲ್ಲಲೇಬೇಕು ಎಲ್ಲ ಪಂದ್ಯ ಅಂತ ಹೇಳ್ಬೇಕು. ಎರಡು ಮ್ಯಾಚ್ ಇದೆ ಅಂತ ಹೇಳಬೇಕು. ಆಲ್ರೆಡಿ ನಾಲ್ಕು ಮ್ಯಾಚಿಂದ ಗೆದ್ಕೊಂಡು ಬರ್ತಾ ಇದೀವಿ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಒಂದು ಆರು ಮ್ಯಾಚ್ ನೋಡ್ತಾ ಅಂತಾರೆ, ಲಾಸ್ಟ್ ಆರು ಮ್ಯಾಚ್ ನೋಡ್ತಾ ಅಂದರೆ ತುಂಬಾ ಚೆನ್ನಾಗಿ ಆಟ ಆಡ್ತದೆ ಅಂತ ಹೇಳಬೇಕು. ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ. ಇನ್ನೂ ಎರಡು ಮ್ಯಾಚು ಪ್ಲೇ ಆಫ್ ಏನಾದ್ರು ಕ್ವಾಲಿಫೈ ಆಯಿತು ಆರ್ ಸಿ ಬಿ ತಂಡ ಅಂದರೆ ಅಲ್ಲೂ ಕೂಡ ಚೆನ್ನಾಗಿ ಆಡಲಿ ಅಂತ ಬಯಸೋಣ ಗುರು. ಯಾವ ರೀತಿ ಆಟ ಆಡಿದ್ರು ಮೂರು ಜನ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಮ್ಮ ಆಡೋ ಪ್ರತಿ ನೋಡೋದಕ್ಕಿಂತ ಮುಂಚೆ ನೀನು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್ ಸಿ ಬಿ ತಂಡ ಡೆಲ್ಲಿ ವಿರುದ್ಧ ಗೆಲ್ಲುತ್ತಾ ಇಲ್ವಾ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಯಾರ್ಯಾರು ಯಾವ ರೀತಿ ಆಟ ಆಡ್ರಪ್ಪ ಅಂದರೆ ಮೊದಲಾಗಿ ರಜತ್ ಪಾಟೀದಾರ್ ವಿಚಾರಕ್ಕೆ ಹೋಯ್ತು ಅಂತ ಹೇಳ್ಬೇಕು. ಮೂವತ್ತ ಎರಡು ಬಾಲಲ್ಲಿ ಎಂಬತ್ತು ರನ್ ನೋಡ್ರು ಅಂತ ಹೇಳ್ಬೇಕು. ಫಿನ್ನರ್ಸ್ಗೆ ಮತ್ತು ಧೂಳಿಪಟ ಮಾಡಿ ಹಾಕಿದ್ರು ರಜತ್ ಪಾಟೀದಾರ್ ಅಂತ ಹೇಳ್ಬೇಕು. ಇದರಲ್ಲಿ ಎಂಟು ಸಿಕ್ಸ್ ಮತ್ತು ನಾಲ್ಕು ಫೋರ್ ಇತ್ತು ಅಂತ ಹೇಳ್ಬೇಕು ಗುರು. ಇನ್ನು ವಿರಾಟ್ ಕೊಹ್ಲಿ ವಿಚಾರಕ್ಕೆ ಹೋಯ್ತು ಅಂತಾದರೆ ವಿರಾಟ್ ಕೊಹ್ಲಿ ಅವರು ಅರವತ್ತ ಎಂಟು ರನ್ ನೋಡ್ರು ಅಂತ ಹೇಳ್ಬೇಕು. ಇಪ್ಪತ್ತ ಆರು ಬಾಲಲ್ಲಿ ಅರವತ್ತ ಎಂಟು ರನ್ ನೋಡ್ರು ಅಂತ ಹೇಳ್ಬೇಕು. ಇದರಲ್ಲಿ ನಾಲ್ಕು ಸಿಕ್ಸ್ ಮತ್ತು ನಾಲ್ಕು ಫೋರ್ ಇತ್ತು ಅಂತ ಹೇಳ್ಬೇಕು. ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಿದ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳ್ಬೇಕು. Will Jacks ಅವರು ಬ್ಯಾಕ್ ಟು the ಫಾರ್ಮ್ಗೆ ಬರೆದ ಅಂತ ಹೇಳ್ಬೇಕು. ಎಂಬತ್ತು ರನ್ನು ಕೇವಲ ಮೂವತ್ತ ಮೂರು ಬಾಲಲ್ಲಿ ಎಂಬತ್ತು ರನ್ ನೋಡ್ರು ಅಂತ ಹೇಳ್ಬೇಕು. ಇವ್ರು ಎಷ್ಟು ಸಿಕ್ಸ್ ಹೊಡೆದಿದ್ರಪ್ಪ ಅಂತಾರೆ ಗುರು, ಬರೀ ಸಿಕ್ಸ್ ಎಲ್ಲ ಡೀಲು ಅಂತ ಹೇಳ್ಬೇಕು. ಎಂಟು ಸಿಕ್ಸು ಮತ್ತು ಎರಡೇ ಎರಡು ಫೋರ್ ಇತ್ತು ಅಂತ ಹೇಳ್ಬೇಕು. ಭರ್ಜರಿ ಭಯಂಕರವಾಗಿ ಬ್ಯಾಟಿಂಗ್ ಆಡಿದ್ರು ನಮ್ಮ will Jacks ಅಂತ ಹೇಳ್ಬೇಕು. ಇದು ನಮ್ಮ ಬ್ಯಾಟಿಂಗ್ ಸ್ಟ್ರೆಂತ್ ಅಂತ ಹೇಳ್ಬೇಕು. ಗೊತ್ತಿರ್ಬೋದು, ಲಾಸ್ಟ್ ಒಂದು ಮೂರ್ನಾಲ್ಕು ಮ್ಯಾಚಿಂದ ನಮ್ಮ ಬ್ಯಾಟಿಂಗ್ನ ಅಲ್ಲಾಡ್ಸೋಕ್ಕಾಗ್ತದೆ ಅಂತ ಹೇಳ್ಬೇಕು. ಆ ರೀತಿ ಆಟ ಆಡ್ತಾರೆ. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ಗುರು, ಯಾರು ಕೂಡ ಮುಟ್ಟಕ್ಕಾಗ್ತಾ ಇಲ್ಲಿ. ಮತ್ತು ನಮ್ಮ ಬೌಲರ್ಸು ಕೂಡ ಬ್ಯಾಕ್ ಟು the ಫಾರ್ಮ್ಗೆ ಬಂದರೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೇಕು ಗುರು. ಆರ್ ಸಿ ಬಿ ತಂಡ ಇನ್ನು ಮುಂದೆ ಗುರು ಎಲ್ಲ ಪಂದ್ಯ ಗೆಲ್ಲಬೇಕು ಗುರು. ಇನ್ನು ಎರಡು ಪಂದ್ಯ ಇದೆ, ಅದಂತರ ಪ್ಲೇ ಆಫ್ ಕ್ವಾಲಿಫೈ ಆಯಿತು ಅಂತ ನಾವು ಅನ್ಕೊಂಡ ಪ್ರಕಾರ ಆಯಿತು ಅಂತ ಅಂದರೆ ಅಲ್ಲೂ ಕೂಡ ಪ್ಲೇ ಆಫಲ್ಲಿ ಸೆಮಿಫೈನಲ್ ಎಲಿಮಿನೇಟರ್ ಎಲ್ಲ ಚೆನ್ನಾಗಿ ಗೆದ್ದಿ ನಮ್ಮ ಆರ್ ಸಿ ಬಿ ತಂಡ ಅಂತ ಗುರು. ಫೈನಲ್ ಎಲ್ಲ ಗೆದ್ಕೊಂಡು ಕಪ್ ಹೊಡಿಲಿ ಸರ್ ಅಂತ ಭಾಷಣ ಗುರು. ಸಿಗೋಣ ಎಷ್ಟು ತಡ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ ಗುರು. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಅಂತ ಟಾಟಾ ಬಾಯ್ ಬಾಯ್ ಗುರು. ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ.